Dear friends, Health and Wealth ಕ್ರಿಯೇಷನ್ಸ್ಗೆ ಸ್ವಾಗತ. ನನ್ನ ಹೆಸರು ಪುಷ್ಪಾವತಿ ಅಂತ. ನಾನು ಇಂದಿನ ವಿಡಿಯೋದಲ್ಲಿ ಫ್ರೆಶ್ ಮೂಮೆಂಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕಾದ್ರೆ ಹೇಳಿದ್ದೆ. ಆ ಬೆನಿಫಿಟ್ ಯಾರೆಲ್ಲ ಪಡ್ಕೊಂಡಿದ್ದಾರೋ, ಇದ್ರ ಉಪಯೋಗ ಯಾರೆಲ್ಲ ಪಡ್ಕೊಂಡಿದ್ದಾರೋ ಅವ್ರ ವಿಡಿಯೋಗಳನ್ನ ನಾನು ಲೈವ್ ಆಗಿ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಅದೇ ಥರ ಇವತ್ತು ಒಬ್ರು ಕಸ್ಟಮರ್ಸ್ ಮನೆಗೆ ನಾನು ಬಂದಿದ್ದೀನಿ. ಈ 2 ಇಯರ್ಸಿಂದ ನಮ್ಮ ಒಂದು modicare ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಅವರು ಯಾವೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನೆಲ್ಲ ಉಪಯೋಗ ಆಗಿದೆ ಅನ್ನೋದನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. Hi madam.
Hi madam.
ಇವರು ಮೇಡಮ್ ಕಲಾ ಅಂತ. ಅವರು 2 ಇಯರ್ಸಿಂದ ನಮ್ಮ ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ. ನಿಮಗೆ ಪ್ರಾಡಕ್ಟ್ನೆಲ್ಲ ಯೂಸ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ಸಿಕ್ತು, ಅದರಿಂದ ಉಪಯೋಗ ಏನಾಯಿತು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಓಕೆ ಮೇಡಮ್, ನನ್ನ ಹೆಸರು ಕಲಾ ಅಂತ. ನಾನು ಮೊದಲೆಲ್ಲ ಪೆಪ್ಸುಡೆಂಟು, ಕೋಲ್ಗೇಟು ಅದೆಲ್ಲ ಯೂಸ್ ಮಾಡ್ತಾಯಿದ್ದೆ. ಬಟ್ ಈ ಮೇಡಮ್ ಬಂದು ನಮ್ಮ ಮನೆಗೆ ಒಂದ್ಸಲ ಸಜೆಷನ್ ಕೊಟ್ಟರು, ನಾವು modicare ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀವಿ, ನೀವು ತೊಗೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಈ modicare ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಹಲ್ಲು ಉಳ್ಕಲ್ಲಾಗೋದಾಗಲಿ ಮತ್ತು ಆ ಪೇಸ್ಟಲ್ಲಿ ಕರೆ ಎಲ್ಲ ಹೋಗೋದು ಎಲ್ಲ ತುಂಬ ಚೆನ್ನಾಗಿದೆ. ಇದು ಬೆನಿಫಿಟ್ ಸಿಕ್ಕಿದೆ. ಇದರಿಂದ ನಮಗೆ ತುಂಬ ಒಳ್ಳೆಯದು ಆಗಿದೆ. ಹಲ್ಲು ಜುಮ್ಗಾಗಲ್ಲ, ಉಳ್ಕಲ್ಲಿದ್ರೇನು ನೋವು ಬರಲ್ಲ, ತುಂಬ ಚೆನ್ನಾಗಾಗಿದೆ. ಮಾಮೂಲಿ ಕೋಲ್ಗೇಟು ಪೆಪ್ಸುಡೆಂಟ್ಗಿಂತ ಇದು ತುಂಬ ರಿಸಲ್ಟ್ ಚೆನ್ನಾಗಿದೆ. ಇದನ್ನೊಂದ್ಸಲ ನೀವು ಯೂಸ್ ಮಾಡಿ ನೋಡ್ಬೋದು. ಮತ್ತು ಈ ಕಾಲೆಲ್ಲ ಹಿಂಡಿಗಳಲ್ಲಿ ಒಡೆದ್ಬಿಟ್ಟಿರುತ್ತಲ್ಲ ಈ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ, ಆ ಹಿಂಡಿ ಹೊಡೆದಿರೋದಕ್ಕೆ ಈ ಕ್ರೀಮ್ ಹಾಕಿದ್ರೆ ಫುಲ್ಲು ಕವರ್ ಆಗುತ್ತೆ, ಹಿಂಡಿ ಹೊಡೆದಿರೋದೆಲ್ಲ ಹೋಗುತ್ತೆ. ಇದು ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟು. ಇದೊಂದು ಸಲ ನೀವು ಯೂಸ್ ಮಾಡಿ ನೋಡ್ಬೋದು, ಯಾಕಂದರೆ ಇದು ಚೆನ್ನಾಗಿದೆ. ಬೇರೆ ಮೆಡಿಕಲ್ ಶಾಪಲ್ಲೆಲ್ಲ ಕೊಡ್ತಾರೆ ಹಿಂಡಿ ಒಡೆದೋಗಿರೋದಕ್ಕೆ, ಅದು ಯಾವುದೇ ಥರ ರಿಸಲ್ಟ್ ಇಲ್ಲ. ಇದರಲ್ಲಿ ಇದು ತೊಗೊಂಡು ಯೂಸ್ ಮಾಡಿ ನೋಡಿದ್ಮೇಲೆ ಫುಲ್ ಹಿಂಡಿ ಎಲ್ಲ ಚೆನ್ನಾಗಾಗಿದೆ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ಮತ್ತು ಮಂಡಿ ನೋವಿಗೆ ಆಯಿಲ್ ಇದೆ. ಈ ಆಯಿಲ್ ತುಂಬ ಚೆನ್ನಾಗಿದೆ. ಫಸ್ಟೆಲ್ಲ ನಮ್ಮ ಅಮ್ಮಗೆ ಮಂಡಿ ನೋವು ಬರ್ತಾಯಿತ್ತು. ಆಸ್ಪತ್ರೆ ಕರ್ಕೊಂಡು ಹೋದರೆ ಒಂದಿನ ಇಂಜೆಕ್ಷನ್ ಕೊಟ್ಟು ಮಾತ್ರೆ ತಗೊಂಡಾಗ ಮಾತ್ರ ನೋವು ಕಡಿಮೆ ಆಗೋದು, ಮಂಡಿ ನೋವು. ಆದರೆ ಇದನ್ನು ಡೈಲಿ ಅಪ್ಲೈ ಮಾಡಿದರೆ ತುಂಬ ಚೆನ್ನಾಗಿದೆ ರಿಸಲ್ಟು, ಮಂಡಿ ನೋವೇ ಬರಲ್ಲ. ಈಗ ನಮ್ಮ ಅಮ್ಮಂಗೆ ನಾನು ಇದನ್ನೇ ಕೊಡ್ತಾ ಇದ್ದೀನಿ. ನೀವು ಒಂದ್ಸಲ ಯೂಸ್ ಮಾಡಿ ನೋಡ್ಬೋದು. modicare ಪ್ರಾಡಕ್ಟ್ ಎಲ್ಲ ಪ್ರಾಡಕ್ಟ್ಗಳು ತುಂಬ ಪ್ರಾಡಕ್ಟ್ಗಳಿದ್ದಾವೆ ಇದರಲ್ಲಿ. ಇದನ್ನೊಂದ್ಸಲ ನೀವು ಟ್ರೈ ಮಾಡಿ ನೋಡಿ friends.
Thank you Kala madam. ಅದೇ ಥರ ಇನ್ನೊಬ್ರು ಫ್ರೆಂಡ್ಸ್ ಇದ್ದಾರೆ, ಮಂಜುಳಾ ಮೇಡಮ್ ಅಂತ. ಅವರು ಕೂಡ ಕೆಲವು ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ. ಅವರು ಯಾವೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದಾರೆ, ಅದರಿಂದ ಏನು ಬೆನಿಫಿಟ್ ಏನೇ ಅಂತ ತಿಳ್ಕೊಳ್ಳೋಣ. Hi madam, ನೀವು ಯಾವ ಪ್ರಾಡಕ್ಟ್ನ, ನಮ್ಮ modicare ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀರಾ, ಅದರಿಂದ ಉಪಯೋಗ ಏನಾಗಿದೆ ಮೇಡಮ್?
Hello ma'am. ನಾನು ಮೋದಿಕೇರಿಂದ ಸಾಫ್ಟ್ ವಾಶ್ ವೈಟ್ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಫೇಸ್ಗೆ ಯೂಸ್ ಮಾಡೋದ್ರಿಂದ ಇದರಲ್ಲಿ 3 in 1 benefits ಇದೆ. ಮಾಯ್ಶ್ಚರ್ಸ್, ಪ್ರೊಟೆಕ್ಟ್ಸ್, ಡಿಯೋಡ್ರೆಂಟ್ಸ್. ಇದರಲ್ಲಿ 3 in 1 ಇರೋದ್ರಿಂದ ಯಾವುದೇ ರೀತಿಯ ಸ್ಕಿನ್ಗೆ ಎಫೆಕ್ಟ್ ಆಗೋದಿಲ್ಲ, ಯಾವಾಗಲೂ ಸ್ಕಿನ್ ಗ್ಲೋ ಆಗಿರುತ್ತೆ. ಅದರಿಂದ ನಾನು ಈ ಸಾಫ್ಟ್ ವಾಶ್ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಎಸೆನ್ಷಿಯಲ್ ಟೀ ಟ್ರೀ ಆಯಿಲ್ ಅಂತ, ಇದು ಏನಂದರೆ ಹೆಡ್ಡೇಕ್ ಏನಾದರೂ ಜಾಸ್ತಿ ಬಂದಾಗ ಅದು ಒಂದು ಡ್ರಾಪ್ ಅಪ್ಲೈ ಮಾಡಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ತಲೆನೋವೆಲ್ಲ ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ಏನಾದರೂ ಕೋಲ್ಡು, ಕಾಫ್ ಆ ಥರ ಎಲ್ಲ ಇದ್ದಾಗ ಒಂದು ಬಿಸಿ ನೀರಿಗೆ ಸ್ವಲ್ಪ ಒಂದು 2 ಡ್ರಾಪ್ಸ್ ಹಾಕ್ಬಿಟ್ಟು ಸ್ಟೀಮ್ ತೊಗೊಳೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ ರಿಸಲ್ಟ್. ಯಾಕೆಂದರೆ ಇದು ಚಿಕ್ಕದಾದರೂ ಕೂಡ ಇದು ನೋಡೋದಕ್ಕೆ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಬಟ್ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಿ ನೋಡಿ, 100% ರಿಸಲ್ಟ್ ಇದೆ.
Thank you friends, ಇಬ್ಬರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಏನೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಿ ಅವ್ರು ಏನೆಲ್ಲ ಬೆನಿಫಿಟ್ನ ತಗೊಂಡಿದ್ದಾರೆ ಅಂತ. ಅದೇ ಥರ ನಿಮ್ಗೇನಾದರೂ ಪ್ರಾಡಕ್ಟ್ಸ್ ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ನಿಮ್ಮ ಫೋನ್ ನಂಬರ್ ಹಾಕಿದ್ರೆ ನಾವು ಪ್ರಾಡಕ್ಟ್ನ ನಿಮ್ಮ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನನ್ನ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಕೊಡಿ, ಶೇರ್ ಮಾಡಿ, ಇದರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So thank you, thank you friends.